ನಮಸ್ತೆ ಎಲ್ಲರಿಗೂ. ಇದು ನಾವು ಅಂಗಡಿಯಿಂದ ತಂದ ಹಣ್ಣಲ್ಲ ಆಯಿತಾ, ನೇರಳೆ ಹಣ್ಣು. ನಮ್ಮ ಮನೆಯ ಪಕ್ಕದಲ್ಲೇ ಒಬ್ಬರ ಮರದಲ್ಲಿ ಇತ್ತು. ತುಂಬ ಬಿದ್ದು ಎಲ್ಲ ವೇಸ್ಟ್ ಆಗ್ತಾ ಇತ್ತು. ಹಾಗೆ ನಾವು ಸ್ವಲ್ಪ ಇವತ್ತು ಹಣ್ಣು ಕೊಯ್ಕೊಂಡು ಬರೋಣ ಅಂತ ಹೋಗಿದ್ವಿ. ಮತ್ತು ನಾವು ಮತ್ತು ಎದುರುಗಡೆ ಮನೆಯ ಮಾದೇವ ಅವರು. ಅವರು ಮರ ಹತ್ತೋದ್ರಲ್ಲೂ ಹುಷಾರು, ಮತ್ತು ಹಾಗೆ ಅಣಬೆ ಎಲ್ಲ ಅವರಿಗೆ ಜಾಸ್ತಿ ಸಿಗೋದು.
ಹಿಡ್ಕೊ ಹಿಡ್ಕೊ ತಿನ್ಕೊಳ್ಳೋ ಹಿಂಗೆ.
ಎಷ್ಟೊಂದು ಹಣ್ಣುಗಳೆಲ್ಲ ಬಿದ್ದು ವೇಸ್ಟ್ ಆಗಿದೆ. ಬಾವಲಿಗಳೆಲ್ಲ ಮತ್ತು ಬೇರೆ ಪಕ್ಷಿಗಳೆಲ್ಲ ಕುಕ್ತಾವಲ್ವ, ತುಂಬ ಹಣ್ಣಾಗಿರೋದ್ರಿಂದ ಎಲ್ಲ ಕುಕ್ಕಿದ ತಕ್ಷಣ ಕೆಳಗಡೆ ಬೀಳ್ತವೆ.
ಈ ಮರ ತುಂಬಾ ನೇರಳೆ ಹಣ್ಣಿದೆ. ನಾವು ಆ ರೆಂಬೆನೆ ಮುರಿದು ಬಿಡಿ ನೋಡೋಣ. ರೆಂಬೆ, ಆ ರೆಂಬೆನೆ ಹಂಗೆ ಚೀಲಕ್ಕೆ ಹಾಕೊಳ್ಳಿ.
ಮುಟ್ಟಿದ್ರೆ ಸಾಕು ಎಲ್ಲ ಹಣ್ಣು ಬಿದ್ದು ಹೋಗ್ತಾ ಇದೆ.
ಉದುರ್ತಾ ಇದೆ, ಫುಲ್ ಹಣ್ಣಾಗಿದೆಯಲ್ಲ. ಹಂಗೆ ಹಾಕಿಲಿ, ಹಂಗೆ ಹಾಕೊಂಬಿಡಿ, ಹಂಗೆ ಹಾಕೊಂಡು ಮುಟ್ ಬಿಟ್ರೆ ಉದುರು ಹೋಗುತ್ತೆ.
ತುಂಬ ಕೆಂಪು ಇರುವೆ ಇದೆ, ಅದು ಕಚ್ಚಿದ್ರೆ ಮಾತ್ರ ಉರಿ ಉರಿ. ನಾವು ಅದನ್ನು ನಮ್ಮ ಭಾಷೆಯಲ್ಲಿ ಉರಿ ಅಂತಲೇ ಕರೆಯೋದು. ಇದ್ರದ್ದು ಚಟ್ನಿ ಎಲ್ಲ ಮಾಡ್ತಾರೆ.
ತುಂಬಾ ಇರುವೆ ಇರ್ಬೇಕಲ್ವಾ, ಎಷ್ಟು ಬೀಳ್ತಾ ಇದೆ ಕೆಳಗಡೆ. ಆ ಚೀಲದ ಬಾಯಿನ ಸ್ವಲ್ಪ ಅಗಲ ಮಾಡಿ ಇಟ್ಕೊಂಡ್ರೆ
ತುಂಬ ಗಾಳಿ ಇದೆ, ಮತ್ತು ಇದು ಮರ ಗಟ್ಟಿ ಇರೋದಕ್ಕೆ ನಾವು ಹತ್ತಿ ನಿಂತ್ಕೋಬೋದು.
ಮುಚ್ಚುತ್ತಾ ಇದೆಯಾ? ಅದು ಯಾವುದು? ಅದೇ ದಪ್ಪ ದಪ್ಪ ಇದೆಯಲ್ಲ, ಇದು ಸ್ವಲ್ಪ ಸಣ್ಣ ಸಣ್ಣ ಇದೆ. ಇದು ನಾಟಿ, ನಮ್ಗೆ ಊರಲ್ಲಿದ್ದಾಗ ಕಾಡಲ್ಲೆಲ್ಲ ಇರ್ತದಲ್ವ ಅದು. ಆ ಇದು ಮೊಲದ ಮರಿ ನೋಡಿ ಎಷ್ಟು ಚೆನ್ನಾಗಿದೆ. ಹ್ಮ್ ನಾಲ್ಕು ಇಲ್ಲ ನಾಲ್ಕು ಮರಿ ಹಾಕಿದೆ, ಒಂದು ಅಮ್ಮ ಇದೆ. ಐಸ ಎಷ್ಟು ಚೆನ್ನಾಗಿದೆ. ಉಯ್ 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 ಉಯ್. ಅಬ್ಬಾ ಕಚ್ಚುತ್ತಾ ಇದೆ, ಹಲ್ಲು ಶಾರ್ಪ್ ಇದೆ, ಕಚ್ಚುತ್ತವೆ. ಮತ್ತೆ ಪುನಃ ರೇಬಿಸ್ ಇಂಜೆಕ್ಷನ್ ಹಾಕೋಬೇಕಾಗತ್ತೆ. ನೇರಳೆ ಹಣ್ಣು ಬಿದ್ದು ಇಲ್ಲಿ ಈ ತೊಟ್ಟಿ ನೀರೇ ಕಲರ್ ಚೇಂಜ್ ಆಗಿದೆ. ಎಷ್ಟೊಂದು ಹಣ್ಣುಗಳನ್ನು ಗುಡಿಸಿಲ್ಲಿ ಹಾಕಿದ್ದಾರೆ, ತಿನ್ನೋರೇ ಇಲ್ಲ. ಈ ಟರ್ಕಿ ಕೋಳಿ ಸಾಕೋದ್ರಿಂದ ಹಾವುಗಳನ್ನೆಲ್ಲ ಕಚ್ಚಿ ಸಾಯಿಸ್ತಾವಂತೆ. ಮತ್ತೆ ಬೇರೆ ಯಾರಾದರೂ ನಾವು ಮನುಷ್ಯರೆಲ್ಲ ಹತ್ರ ಹೋದ್ರೆ ಆ ಇದಕ್ಕೆ ಟರ್ಕಿ ಕೋಳಿ ಹಾವನ್ನು ತಿಂತದಲ್ವಾ, ಮತ್ತೆ ನಾವು ಹೋದ್ರೆ ಒಂಥರ ಸೌಂಡ್ ಮಾಡುತ್ತೆ. ಇವ್ರ ಹತ್ರ ಮೊದ್ಲಿದ್ದ ಕೋಳಿ ತುಂಬಾ ಸೌಂಡ್ ಮಾಡ್ತಾ ಇದ್ದು, ಇದು ಅಷ್ಟು ಸೌಂಡ್ ಮಾಡ್ತಾ ಇಲ್ಲ, ಸೌಂಡ್ ಕಡಿಮೆ ಇದ್ದಿಲ್ಲ. ಅದು ತುಂಬಾ ಹೆದರಿಸ್ತಾ ಇತ್ತು ಮೊದ್ಲು ಇದ್ದಿದ್ದು ಅಲ್ವಾ.
ಟೊಮೆಟೊ ಹಾಕಿದ್ದಾರೆ, ಕಾಯಿ ಟೊಮೆಟೊ. ವೈಟ್ ಮೊಳಗಲ್ಲ, ಇದು ದೊಡ್ಡವು. ಕಣ್ಣು ಹೆಂಗಿದೆ, ಒಳ್ಳೆ ರೆಡ್ಡಲ್ಲಿದೆ ಕಣ್ಣು.
ಮರ ಕಟ್ಟಿ ಅದಕ್ಕೆ ಕಳ್ಸೋದಿವಿ.
ಇಲ್ಲಾಂದ್ರೆ ಆಗಲ್ಲ,
ಮರ ಇದ ನಾಟಕ ನಾಟಕ ಮುರಿದೋಗಿದ್ರೆ ನುಗ್ಗೆ ಮರ ಥರ ಇದ್ದಿದ್ರೆ ಯಾವ್ದಾದ್ರು ಕಾರಣಕ್ಕೂ ಕೀಳಕ್ಕಾಯ್ತಿಲ್ಲ.
ನುಗ್ಗೆ ಮರ ಥರ ಇದ್ರೆ ಹತ್ತಕ್ಕಾಗಲ್ಲ. ಚೆನ್ನಾಗಿದೆ, ಒಳ್ಳೆ ಹತ್ತಿ ಹತ್ತಿದಂಗಿದೆ. ಇಲ್ಲ, ನಾಲ್ಕು ಐದು ಮರಿಗಳಿದಾವೆ. ಯಾವುದೇ ಪ್ರಾಣಿ ಆದರೂ ಅಷ್ಟೇ, ಅದರದ್ದು ಮರಿ ಇದ್ದಾಗ ತುಂಬ ಚೆನ್ನಾಗಿರ್ತದೆ. ಇದಂತೂ ಒಳ್ಳೆ ಸಾಫ್ಟಾಗಿ ಟೆಡ್ಡಿ ಬೇರ್ ಥರ ಇದೆ. ನಮ್ಮ ಹತ್ತಿರದಲ್ಲೇ ಇದ್ದ ಮನೆ ಅವ್ರ ಹತ್ರ ನೇರಳೆ ಹಣ್ಣು ಮರ ಇತ್ತು. ತುಂಬ ಉದುರಿ ಎಲ್ಲ ಹೋಗ್ತಾ ಇತ್ತು. ಹಾಗೆ ನಮ್ಮ ಎದುರುಗಡೆ ಮಹಾದೇವ ಅವರು ನಾವು ಹೋಗಿ ಸ್ವಲ್ಪ ಹಣ್ಣು ಕುಯ್ಕೊಂಬರೋಣ ಅಂತ ಹೋಗಿದ್ವಿ. ಅಲ್ಲೇ ಈ ಮೊಲಗಳೆಲ್ಲ ಇತ್ವಲ್ಲ, ಅದನ್ನೆಲ್ಲ ತುಂಬ ಹಣ್ಣಾಗಿರೋದ್ರಿಂದ ಎಲ್ಲ ಕೆಳಗಡೆ ಬೀಳ್ತಾ ಇದೆ.
ಕಿತ್ತರೆ ಎಲ್ಲ ಉದುರೋಯ್ತಾವ.
ಓ ಬಿದ್ದರೆ ಏನಿಲ್ಲ, ಅಲ್ಲಲ್ಲೇ ಅಪ್ಪಚ್ಚಿ ಆಗ್ತಾ ಇದೆ ಹಣ್ಣು. ಇನ್ನೇನು ಇದು ಹಣ್ಣು ಮುಗಿಯೋ ಅಂತ ಅಲ್ವಾ, ಲಾಸ್ಟ್ ಹಣ್ಣಿನ್ನು ಅಲ್ವಾ. ಸಖತ್ತು ಸಿಹಿ ಇದೆ. ಏ
ಯಾವಾಗ್ಲೂ ಮೈಯೆಲ್ಲ ಗಲೀಜ್ ಮಾಡ್ಸ್ಬೇಕಿಲ್ಲ ಇವು.
ವೈಟ್ ಆಗಿದೆಯಲ್ಲ, ಎಷ್ಟು ಕ್ಲೀನ್ ಆಗಿರ್ತದಲ್ವಾ.
ಹ್ಮ್ ಯಾವಾಗ್ಲೂ ನೀಟಾಗಿರ್ತವೆ ಅವು.
ಹೌದಾ,
ಹ್ಮ್
ನೋಡಿ ಇಲ್ಲಿ, ಅಂದ್ರೆ ಮುಖ ಒರೆಸ್ಕೋತಾ ಇರ್ತದಲ್ವಾ.
ಹ್ಮ್ ಹೌದೌದೌದು. ಅದು ಹೆಣ್ಣು ಮರಿ, ಅದು ಕರ್ಗೈತಲ್ಲ ಅದು.
ಹ್ಮ್, ಅದೇ ಹೆಣ್ಣಾ?
ಹ್ಞೂ, ಅದು ಹೆಣ್ಣು. ಇದು ಬಿಳ್ಗಿರೋದೇ ಗಂಡು.
ಎಷ್ಟು ಚೆನ್ನಾಗಿದೆ ಅಲ್ವಾ.
ಹ್ಮ್ ಹ್ಮ್
ಯಾವುದೇ ಆದ್ರೂ ಅಷ್ಟೇ, ಮರೀಲಿ ಎಷ್ಟು ಚೆನ್ನಾಗಿರುತ್ತೆ.
ಹೌದು
ಐದೈದು ಆರಾರು ಮರಿ ಹಾಕುತ್ತೇನಲ್ವ ಒಂದೊಂದ್ಸಲಕ್ಕೆ
ಹೌದೌದು. ಮಿನಿಮಮ್ ನಾಲ್ಕು ಮರಿ ಮೇಲೆ.
ಅಲ್ವಾ. ನೋಡಿ ಇಲ್ಲಿ ಕ್ಲೀನ್ ಮಾಡ್ಕೋತಾ ಇರೋದು.
ನೋಡಿ, ಐದು ಮರಿ ಹಾಕೈತೆ.
ಹ್ಮ್, ಅದನ್ನೇನು ಈ ಮೊಳ ಈ ತರ ಹಿಡಿಬೇಕು ಅಂತಾರೆ ಕಿವಿಲಿ, ಹಿಂಗೆ ಹಿಡಿಬಾರ್ದಾ?
ನೋಡಕ್ಕೆ ಬೆಳವಣಿಗೆ ಇದು ಫಾಸ್ಟು. ಕಿವಿಲಿ ಕಿವಿಲೇ ಹಿಡಿಬೇಕಾಯ್ತು. ಹಾಂ ಹಾಂ
ಏನಾಗುತ್ತೆ, ಸತ್ತೋಗುತ್ತಾ?
ಸತ್ತೋಗುತ್ತಲ್ಲ ಅದು. ಅದು ಮೈ ಸ್ಕಿನ್ನು ಸೂಕ್ಷ್ಮ.
ಓ, ಹಿಂಗೆ ಹಿಡಿಬಾರ್ದು, ಈ ತರನೇ ಹಿಡಿಬೇಕು.
ಹ್ಞೂ, ಹಂಗೆ ಸ್ಕಿನ್ ಎಳ್ಕೊ ಬಂದ್ಬಿಡ್ತದೆ. ಹ್ಞೂ, ಸೂಕ್ಷ್ಮ.
ಅಯ್ಯೋ, ಅಷ್ಟು ಸೂಕ್ಷ್ಮನ? ಮತ್ತೆ ತಿಂತಾರೆ ಇದನ್ನ?
ಸುಲಿತಾರ ಅದ.
ಯಪ್ಪಾ ದೇವ್ರೇ, ಪಾಪ.
ಸುಲಿದು ನೀಟಾಗಿ ಕ್ಲೀನ್ ಮಾಡ್ತಾರೆ. ಅದು ಮಾಂಸ ಸಣ್ಣ ಸಣ್ಣ ಕಟ್ ಮಾಡ್ತಾರೆ.
ಕಿಚಿ ಕಿಚಿ.
ಸಾಂಬಾರ್ ಹಾಕಿದ್ರೆ ದಪ್ಪ ಆಗುತ್ತದ ಅದು.
ಓ,
ಹ್ಞೂ,
ಎಷ್ಟು ಚೆನ್ನಾಗಿ ತಿನ್ನುತ್ತೆ.
ಹಾಕಿ ಬನ್ನಿ.
ಹ್ಞೂ, ಹೋಗೋಣ ಬನ್ನಿ. ಇರುವೆ ಇದೆಯಲ್ಲ,
ಹ್ಞೂ, ಅದು ಹುರ್ಕ ತಿಂತಾರಲ್ಲ, ಕೆಂಜ್ಗ ತಿಂದ್ರೆ ಒಳ್ಳೇದು.
ಕೆಂಪು ಇರುವೆನಾ? ಕೆಂಪು ಇರುವೆ ಚಟ್ನಿ
ಹ್ಞೂ, ಕೆಂಜ್ಗ.
ನಾವು ಉರಿ ಅಂತೇವೆ. ಅದನ್ನ ಯಾಕೆ ಎಸೆಯೋದು? ಚೆನ್ನಾಗಿಲ್ವಾ?
ಹೋಗ್ಬಿಟ್ಟವ. ಹ್ಞೂ, ಹುಳ.
ಮಗನಿಗೆ ಚಿಕ್ಕ ವಯಸ್ಸಲ್ಲಿ ಇರುವೆ ಚಟ್ನಿ ಬೇಕು, ಇರುವೆ ಚಟ್ನಿ ಬೇಕು.
ಚಿನ್ನು ಸಣ್ಣದ್ರಲ್ಲಿ ನಮಗೆ ಇರುವೆ ಚಟ್ನಿ ಮಾಡಿಕೊಡಿ, ಇರುವೆ ಚಟ್ನಿ ಮಾಡಿಕೊಡಿ ಅಂತ.
ಹ್ಞೂ ಕೇರಳದಲ್ಲೂ ಅದನ್ನ ತಿಂತಾರಂತಲ್ಲ ಈಗಲೂ.
ಏ ನಮ್ಮೂರಲ್ಲೂ ತಿಂತಾರೆ ಕೆಲವರೆಲ್ಲ.
ಕೆಂಜ್ಗ ಹ್ಞೂ ಹುರ್ಕೊಂಡು ಚಟ್ನಿ ಮಾಡ್ಕೊಂಡು ತುಂಬ ಆರೋಗ್ಯಕ್ಕೆ ಒಳ್ಳೇದಂತದು.
ಹ್ಞೂ ಕೆಳಗಡೆ ಹ್ಞೂ ಯಾವುದನ್ನು ಬಿಡಲ್ಲ ಬಿಡಿ ಮನುಷ್ಯ ಅಲ್ವಾ?
ಹ್ಞೂ ಹೌದು, ಅವನು ಕಂಡಿಡ್ಕೊಂಡಿರ್ತದೆ ಅದು.
ಎಲ್ಲನೂ ತಿನ್ನಬೇಕು
ಹ್ಞೂ ಯಾವುದರಿಂದ ಒಳ್ಳೇದಾಗುತ್ತೆ ಅಂತ ಗೊತ್ತಿರುತ್ತೋ ಅದು ಯಾವುದು ಬಿಡೋಕ್ಕಿಲ್ಲ
ಅಲ್ವಾ?
ಸರಿ, ಬಂದ ಕೊರೋನಾ
ಆ ಕೊರೋನಾ ಟೈಮಲ್ಲಿ ಇರುವೆ ಚಟ್ನಿ.
ಹ್ಞೂ
ಇವೆಲ್ಲ ಪ್ರಕೃತಿಯಿಂದ ನಮಗೆ ನ್ಯಾಚುರಲ್ ಆಗಿ ಸಿಗುವಂಥ ಹಣ್ಣು.
ಹ್ಞೂ ಇದರಿಂದ ವೈನ್ ಆಗುತ್ತಾ?
ಅಂದರೆ ದ್ರಾಕ್ಷಿ ಅಷ್ಟು ಹುಳಿ ಹುಳಿ ಇಲ್ಲಲ್ಲ ಇದ್ರದ್ದು.
ಹುಳಿ ಬರಲ್ಲ. ಅದಕ್ಕೆ ನೀವು ಸಕ್ಕರೆ ಹಾಕ್ತೀರಿ, ಇದಕ್ಕೆ ಸಕ್ಕರೆ ಹಾಕ್ಬಾರ್ದು,
ಸಕ್ಕರೆ ಹಾಕಲಿಲ್ಲ ಅಂದರೆ ವೈನ್ ಉಳಿಯೋದಿಲ್ವಲ್ಲ.
ಹೋಗ್ಬಿಡ್ತದ.
ಹ್ಞೂ ಸಕ್ಕರೆ ಹಾಕಲೇಬೇಕು.
ಸಕ್ಕರೆ ಹಾಕ್ಲೇಬೇಕು.
ಅದೇ ಕೆಮಿಕಲ್ ವಿಷ ಹಾಕ್ಬೇಕು ಅಂತಾರಲ್ಲ ಹಂಗೆ.
ಹ್ಞೂ ಅದಕ್ಕೆ ನಾವು ವೈನ್ ಮಾಡ್ತಾನೆ ಇಲ್ಲ.
ಹ್ಞೂ
ಉರಿ ಉರಿ ನಾವಿದನ್ನು ಸಣ್ಣದ್ರಲ್ಲಿ ಈ ಇರುವೆ ಇದೆಯಲ್ಲ, ಇದನ್ನು ತೆಗೆದು ಹಣೆಗೆ ಕಚ್ಚಿಸ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಮಾರ್ಕ್ ಆಗ್ತದೆ ಆಯ್ತಾ?
ಹ್ಞೂ
ಅಂದರೆ ಕಪ್ಪು ಬೊಟ್ಟು ಇಟ್ಟ ಹಾಗೇನೆ ಒಂದು ಮಾರ್ಕ್ ಆಗೋದು ಹಣೆಯಲ್ಲಿ.
ಹ್ಞೂ ಅದ್ರ ಹಿಂದೆಗಡೆ ಆಯ್ತಲ್ಲ ಪಟ್ಟಕ್ಕ ನೀರು, ಅದು ಕುಡೀರಿ ಉಪ್ಪುಪ್ಪು.
ಸ್ಕೂಲಿಗೆ ಹೋಗ್ ಹಾಂ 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 ಶಾ ಅದನ್ನೆಲ್ಲ ಕುಡ್ದು ನೋಡಿ ಅಲ್ಲ ಅದು ಬಾಯಿಗೆ.
ಒಂದ್ಸತಿ ಮರ ಹತ್ಬೇಕಾರೆ ತುಟಿಯ ಕಚ್ಕೊಬಿಟ್ಟಿತ್ತು.
ಹಾಂ
ಏನು ಎರಡು ಮೂರು ತೆಂಗಿನ ಮರ ಹತ್ಬೇಕಾರೆ ಹಿಂಗೆ ಹಿಡ್ಕ ಎಳ್ದಂಗೆ ಎಳ್ದಂಗೆ ಹಿಂಗೆ ಸಾವಿರ ತಿನ್ನಲ್ಲ, ಅಲ್ಲೆಲ್ಲ ಹೊಡೆದೋಗ್ಬಿಡುವಲ್ಲ.
ಹಾಂ
ಉಪ್ಪು ಅಂದ್ರೆ ಉಪ್ಪುಪ್ಪು
ಉಪ್ಪ ಹುಳಿಯ.
ಉಪ್ಪು.
ಇಷ್ಟೊಂದು ಸಿಕ್ಕಿದೆ ಅಲ್ವಾ ನಮಗೆ.
ಹ್ಞೂ
ಅಂದರೆ ಫಾರಮ್ ಹಣ್ಣು ಸ್ವಲ್ಪ
ಉದ್ದ ಬರ್ತದದು.
ಸ್ವಲ್ಪ ಅದರಲ್ಲಿ ಇದು ಜಾ ಹಣ್ಣು ಜಾಸ್ತಿ ಇರ್ತದಲ್ವಾ, ಬೀಜ ಕಡಿಮೆ.
ಹ್ಞೂ ಗಂಡ ಜಾಸ್ತಿ ಇರ್ತದೆ,
ಹ್ಞೂ
ಬೀಜ ಸಣ್ಣ, ಮಟನ್ ಜಾಸ್ತಿ.
ಮಟನ್ ಅದರಲ್ಲೂ ಮಟನ್. ನಾವೆಲ್ಲ ಚಿಕ್ಕವರಿರುವಾಗ ಈ ಶಾಲೆಗೆಲ್ಲ ಹೋಗುವಾಗ ಕಾಡು ದಾರಿಲಿ ನಡ್ಕೊಂಡು ಹೋಗ್ಬೇಕು. ಆವಾಗ ಯಾವ ಹಣ್ಣು ಸಿಕ್ಕಿದ್ರೂ ಬಿಡ್ತಾ ಇರಲಿಲ್ಲ. ನೇರಳೆ ಹಣ್ಣಾಗಿರ್ಬೋದು, ಮತ್ತು ಕೇಪ್ಲಕಾಯಿ ಅಂತ, ಮತ್ತು ಇನ್ನೊಂದು ಕೋರಿ ಜುಟ್ಟು ಕಾಯಿ ಅಂತೆಲ್ಲ ಸಿಗ್ತಾ ಇತ್ತು.
ಇನ್ನೊಂದು ಬೇರೆ ಕೊಟ್ಟಿದ್ದಾರೆ ಎಲ್ಲ ಒಸಿ ಒಸಿ ಅಂತ.
ನಮ್ಮ ಊರಿನವರಿಗೆಲ್ಲ ಗೊತ್ತಿರ್ತದೆ, ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ. ಹಾಗೆ ಯಾವುದನ್ನು ಬಿಡ್ತಾ ಇರಲಿಲ್ಲ. ಹಾಗಾಗಿ ಆಗಿನ ಆರೋಗ್ಯನೂ ಚೆನ್ನಾಗಿರ್ತಾ ಇತ್ತು. ಮತ್ತು ಕೆಲವೊಂದು ಸತಿ ಎಂತೆಂಥದ್ದು ಹಣ್ಣುಗಳನ್ನೆಲ್ಲ ಬಾಯಿಗೆ ಹಾಕಿ ಬಾಯಿ ತುಂಬ ಕಜ್ಜಿ ಬರೆಸ್ಕೊಂಡು ಮನೆಯಲ್ಲೆಲ್ಲ ಪೆಟ್ಟು ತಿಂದದ್ದು ಇದೆ. ಹಾಗೆ ಕಾಡಲ್ಲಿರೋ ಹಣ್ಣೆಲ್ಲ ತಿನ್ನುವಾಗ ಸ್ವಲ್ಪ ನೋಡ್ಕೊಂಡು ತಿನ್ನಬೇಕು, ವಿಷದ ಕಾಯಿಯೆಲ್ಲ ಇರ್ತದೆ.
ಇನ್ನೊಂದು ಬೇರೆ ಕೊಟ್ಟಿದ್ದಾರೆ ಎಲ್ಲ ಒಸಿ ಒಸಿ ಅಂತ.
ಹಾಗೆ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. Thank you.